ನಮಸ್ತೆ ಗೆಳೆಯರೇ, ಇತ್ತೀಚೆಗೆ ದ್ವಾದಶ ಜ್ಯೋತಿರ್ಲಿಂಗಗಳ ಕುರಿತಾಗಿ ಗೂಗಲ್ ಅರ್ತ್ನಲ್ಲಿ ಅಧ್ಯಯನ ನಿರತವಾಗಿದ್ದಾಗ ಆಸಕ್ತಿಕರ ವಿಚಾರ ತಿಳಿಯಿತು. ಅದೇನೆಂದರೆ, ಎಲ್ಲ ಜ್ಯೋತಿರ್ಲಿಂಗಗಳನ್ನು ಮ್ಯಾಪ್ನಲ್ಲಿ ಗುರುತಿಸಿ ಗೆರೆ ಎಳೆದರೆ ಅದೊಂದು ಶಂಖದಾಕೃತಿ ತೆರೆದುಕೊಳ್ಳುತ್ತದೆ. ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳು ಒಂದರ ನಂತರ ಒಂದು ಸುರುಳಿಯಲ್ಲಿ ನೆಲೆಗೊಂಡಿದೆ. ಈ ಶಂಖ ಮಾದರಿಯು ಪ್ರಕೃತಿಯ ರಹಸ್ಯವನ್ನು ಸಂಕೇತಿಸುತ್ತದೆ ಹಾಗೂ ಶಂಖದ ಆಕೃತಿಯು ಫಿಬೋನಾಕಿ ಸರಣಿಯಂತೆ ಕಾಣುತ್ತದೆ. ಫಿಬೋನಾಕಿ ಸರಣಿ ಎಂದರೆ ಹಿಂದಿನ ಎರಡು ಸಂಖ್ಯೆಗಳನ್ನು ಕೊಡುತ್ತಾ ಬರುವ ಮೊತ್ತವಾಗಿರುತ್ತದೆ. ಅದೇ ರೀತಿ ಸಂಕಲನ ಮಾಡುತ್ತಾ ಹೋದಂತೆ ಅನಂತದವರೆಗೆ ಸಾಗುತ್ತದೆ. ಜ್ಯೋತಿರ್ಲಿಂಗಗಳು ಕೇದಾರನಾಥದಿಂದ ಶುರುವಾಗಿ ವೈದ್ಯನಾಥ್, ರಾಮೇಶ್ವರ್, ನಾಗೇಶ್ವರ್, ವಿಶ್ವನಾಥ್, ಮಲ್ಲಿಕಾರ್ಜುನ್, ಸೋಮನಾಥ್, ಮಹಾಕಾಳೇಶ್ವರ್, ಓಂಕಾರೇಶ್ವರ್, ಭೀಮಾಶಂಕರ್, ತ್ರಯಂಬಕೇಶ್ವರ್ ಮುಂದುವರೆದು ಗ್ರಿಷ್ಣೇಶ್ವರ್ನಲ್ಲಿ ಸುರುಳಿ ಅಂತ್ಯವಾಗುತ್ತದೆ. ಶಕ್ತಿಯು ಯಾವಾಗಲೂ ತನ್ನನ್ನು ತಾನು ಸಮತೋಲನಗೊಳಿಸುತ್ತದೆ. ಶಕ್ತಿಯೇ ಕೇಂದ್ರೀಕೃತವಾಗಿರುವ ಬಿಂದುವಿನಿಂದ ವಿಶ್ವದೆಡೆಗೆ ಹರಿಯುತ್ತದೆ. ಹೆಚ್ಚಿನ ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡ ಪ್ರದೇಶಕ್ಕೆ ಗಾಳಿಯು ಹರಿಯಲು ಇದು ಕಾರಣವಾಗಿದೆ. ಇದನ್ನು ಆಂಗ್ಲದಲ್ಲಿ ಡಿಫ್ಯೂಷನ್ ಎಂದು ಕರೆಯುತ್ತಾರೆ. ಹಾಗೆಯೇ ಮುಂದುವರೆದ ಅಧ್ಯಯನ ಭಾಗವಾಗಿ ಪ್ರತಿ ಜ್ಯೋತಿರ್ಲಿಂಗದಿಂದ ಪ್ರತಿ ಜ್ಯೋತಿರ್ಲಿಂಗಕ್ಕೆ ಗೆರೆ ಎಳೆದು ಎಲ್ಲ 12 ಜ್ಯೋತಿರ್ಲಿಂಗಗಳಿಗೂ ಎಳೆಯಲಾದ ಗೆರೆಗಳನ್ನು ಒಂದೆಡೆ ಸಮ್ಮಿಳಿತಗೊಳಿಸಿದರೆ ನಮಗೆ ಭವ್ಯ ಭಾರತದಲ್ಲಿ ವಜ್ರದ ಆಕೃತಿ ಕಾಣಿಸುತ್ತದೆ. ವಜ್ರ ಎಂದರೆ ಭೇದಿಸಲಾಗದ್ದು ಮತ್ತು ಹೆಚ್ಚಿನ ಕಾಠಿಣ್ಯವನ್ನು ಹೊಂದಿರುವಂಥದ್ದು ಎಂದರ್ಥ. ವಜ್ರವು ಅತೀಂದ್ರಿಯತೆಯಲ್ಲಿ ಮುಳುಗಿರುವ ರತ್ನವಾಗಿದೆ. ಕುತೂಹಲಗಳಿಂದ ಕೂಡಿದ ಬ್ರಹ್ಮಾಂಡದ ಶಕ್ತಿಯ ರಹಸ್ಯಗಳೊಂದಿಗೆ ಸಂಕೀರ್ಣವಾಗಿ ಸಂಬಂಧ ಹೊಂದಿದೆ ಹಾಗೂ ಬ್ರಹ್ಮಾಂಡದ ನಿಗೂಢ ಶಕ್ತಿಗಳಿಗೆ ಸ್ಪಷ್ಟವಾದ ಸಂಪರ್ಕವಾಗಿದೆ. ಭಾರತದಲ್ಲಿ ವಜ್ರಗಳು ದೈವಿಕ ಗುಣಲಕ್ಷಣಗಳೊಂದಿಗೆ ಸಂಬಂಧ ಹೊಂದಿದೆ. ಇದು ಶುದ್ಧತೆ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ ಮತ್ತು ಶಕ್ತಿ, ರಕ್ಷಣೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಸಂಕೇತಿಸುವ ರತ್ನಗಳಲ್ಲಿ ಒಂದಾಗಿದೆ. ವಜ್ರಕ್ಕೆ ಸಂಸ್ಕೃತ ಪದವು ವಜ್ರ ಮತ್ತು ವಜ್ರಾಯುಧಂ ಎಂಬುದಾಗಿದೆ. ಇಂದ್ರ ದೇವತೆ ಬಳಸಿದ ಗುಡುಗು ಆಯುಧಕ್ಕೆ ನೀಡಿದ ಹೆಸರು ವಜ್ರಾಯುಧಂ. ಆ ವಜ್ರಾಯುಧವೂ ಆದದ್ದು ದಧೀಚಿ ಋಷಿಗಳ ಬೆನ್ನೆಲುಬಿನಿಂದ.
ಪ್ರಾಚೀನ ಹಿಂದೂ ವೈದ್ಯರು ಹಲವಾರು ರೋಗಗಳು ಮತ್ತು ಅಸ್ವಸ್ಥತೆಗಳನ್ನು ಗುಣಪಡಿಸಲು ವಜ್ರಗಳನ್ನು ಬಳಸುತ್ತಿದ್ದರು. ವಜ್ರವು ಅಗಾಧವಾದ ಶಕ್ತಿಯನ್ನು ಹೊಂದಿದೆ ಎಂದು ಅವರು ನಂಬಿದ್ದರು. ಆದ್ದರಿಂದ ಅವರು ಜ್ವರದಿಂದ ಹಿಡಿದು ಜೀರ್ಣಕ್ರಿಯೆಯ ಸಮಸ್ಯೆಗಳವರೆಗೆ ವ್ಯಾಪಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ವಜ್ರಗಳನ್ನು ಬಳಸುತ್ತಿದ್ದರು. ವಜ್ರವು ಹಲವಾರು ಕಾಯಿಲೆಗಳಿಗೆ ದಿವ್ಯೌಷಧ ಸಹ ಹೌದು. ವೈದಿಕ ಜ್ಯೋತಿಷ್ಯದಲ್ಲಿ ವಜ್ರಗಳು ಶುಕ್ರ ಗ್ರಹಕ್ಕೆ ಸಂಬಂಧಿಸಿವೆ. ಶುಕ್ರವು ಸೌಂದರ್ಯ, ಪ್ರೀತಿ, ಸೃಜನಶೀಲತೆಯನ್ನು ಸಂಕೇತಿಸುತ್ತದೆ. ಒಟ್ಟಾರೆಯಾಗಿ ವಿವಿಧತೆಯಲ್ಲಿ ಏಕತೆ ಎಂತಿರುವ ಭಾರತವು ಪ್ರಪಂಚಕ್ಕೆ ಮುಖಪದ್ಮವಾಗಿ ಎಲ್ಲ ಜ್ಯೋತಿರ್ಲಿಂಗಗಳನ್ನು ತನ್ನ ಮಡಿಲಲ್ಲೇ ಇರಿಸಿಕೊಂಡು ಬೀಗುತ್ತಿದೆ.
ಇಂತಹ ಪುಣ್ಯಭೂಮಿ, ಕರ್ಮಭೂಮಿ, ಮೋಕ್ಷಭೂಮಿಯಲ್ಲಿ ಹುಟ್ಟಿರುವ ನಾವೇ ಧನ್ಯರು.
ಧನ್ಯವಾದ. Ahoratra.